ಹಿಡಿದ್ರಿ, ಹಿಡ್ರಿ, ಹಿಡ್ರಿ ಅವ್ರನ್ನ. ಸರ ನಿಲ್ರಿ, ಸರ ನಿಲ್ರಿ. ಯಾಕೆ ಬಂದ್ರತ ಹೇಳ್ತೀರ ನೀವು? ಬಂದ್ರತ ಹೇಳ್ತೀರಿ? ಹಾಂ, ಇಲ್ಲ, ಇವ್ರು ಹೇಳ್ತಾರೆ ಇವ್ರು. ಇಲ್ಲಿ ಇವ್ರು ನೋಡತ್ತಾರ ಇವ್ರು. ಹಿಡ್ಕೊರಿ ಅವ್ನ ಎಲ್ಲಾರು.
ಬಂದ್ ಮಾಡ್ರಿ ಅದು. ಯಾಕೆ, ಏನಾಗಬೇಕಾಗಿದೆ ನಿಮಗೆ?
ಇಲ್ಲ, ನೀವು ಏನು ಮಾಡ್ತಾ ನೋಡ್ತಾ ಇದ್ದೀವಿ.
ಚೆಕ್ ರಿಪೋರ್ಟ್ ಚೆಕಿಂಗ್ ಬರ್ತಾ ಇದ್ದೇನೆ ಈಗ. ಎಲೆಕ್ಷನ್ ಕಂಪಲ್ಸರಿ ಮಾಡ್ತಾ ಮಾಡಬೇಕು.
ಹ್ಞೂ.
ಯಾಕೆ, ಏನಾಗಬೇಕು?
ಏನಿಲ್ಲ, ನೋಡ್ಬೇಕಲ್ರಿ, ಏನು ನೀವು ಡ್ಯೂಟಿ ಮಾಡಿ.
ಅದೇ ನೀವು ಬಂದು
ಡ್ಯೂಟಿ ಯಾವ ತರ ಗೊತ್ತಾಗಬೇಕಲ್ಲ ಸರ್, ಸಾರ್ವಜನಿಕರಿಗೆಲ್ಲ ಗೊತ್ತಾಗಬೇಕಲ್ಲ ಯಾವ ತರ ಮಾಡ್ತಾ ಇದಾರೆ.
ಯಾವ ಥರ ಮಾಡ್ತೀರ? ಇಲ್ಲಿ ಶ- ಗೌಡೆ.
ಮಾಡ್ರಿ, ಕಾನೂನು ಪ್ರಕಾರ ಸ್ವಾಗತ ಇದೆ, ಅದೇನಿಲ್ಲ.
ದೊಡ್ಡವನ ಮಾತನ್ನು. ಮೊನ್ನೆ ಹಿಂಗೆ ಗೆದ್ದ ಇದ್ರು.
ನೀವು ಕಾನೂನು ಪ್ರಕಾರ ಮಾಡ್ರಿ, ನಿಮ್ಗೆ ಸ್ವಾಗತ ಇದೆ, ಅದೇನಿಲ್ಲ. ಹಾ, ಅದೇ ಮಾಡಿ. ಇಲ್ಲ.
ಸರ್, ಫೈನ್ ಹಾಕ್ಯಾರ ನೀವು?
ನಡ್ರಿ.
ಇಲ್ಲ ಸರ್, ನೀವು ಇನ್ಫಾರ್ಮ್ ಮಾಡಿದ್ರಿ ಸರ್?
ಸರ್, ನಿಮ್ಮ ಇನ್ಸ್ಪೆಕ್ಟರ್ ಆಟೋ ಸರ್.
ನಾನು ಇನ್ಸ್ಪೆಕ್ಟ್ರು.
ಮತ್ತೆ ಡ್ರೆಸ್ ಹಾಕಿಲ್ಲ ಸರ್.
ಡ್ರೆಸ್ ಎಲ್ಲ ನಾನು ಇದಕ್ಕೆ ಹೋಗ್ತಾ ಇದ್ದೀನಿ.
ಎಲ್ಲಿ ಆಯ್ತು, ನಿಮ್ಮ ಡ್ರೆಸ್ ಬೇಕಲ್ಲ ಸರ್? ಸರ್, ಒಂದು ನಿಮಿಷ.
ನಿಲ್ರಿ ಮುಂದೆ.
ಇಲ್ಲ, ಹಾಕೋಬೇಕು ಅಂತಂದ್ರೆ ಒಂದು ನಿಮಿಷ. ಡ್ರೆಸ್ ಯಾಕೆ ಹಾಕಿಲ್ಲ ಅಂತ ಸರ್.
ನೀವು ಬರ್ರಿ, ಆಫೀಸ್ ಕಡೆ ಬರ್ರಿ.
ಆಫೀಸಲ್ಲಿ ಇಲ್ಲಿ ಹೇಳ್ರಿ.
ಡ್ರೆಸ್ ಕಂಟಿನ್ಯೂಸ್ ಹಾಕ್ತಾ ಇಲ್ಲ ಇಲ್ಲಿ.
ಯಾ- ಯಾಕೆ ಹಾಕೋಲ್ಲ ಅಂತ ಹೇಳ್ರಿ. ಅದು ಹೇಳ್ರಲ್ಲ, ಯಾಕೆ?
ಯಾಕೆ ಯಾಕೆ ಹೇಳ್ರಿ.
ಅಲ್ಲಿ ನಿಲ್ರಿ, ಮುಂದೆ ನಿಲ್ರಿ ಅಲ್ಲಿ. ಹಿಂದೆ ಹೋಗ್ರಿ.
ಏ, ಇನ್ನಿಲ್ಲ ಗೌಡೆ.
ಹಾ, ಮಾಡ್ಕೊಂಡು ನಮ್ದು ವಿಡಿಯೋ ಮಾಡ್ಕೊಳ್ಳಿ.
ಮಾಡಿ.
ಇಲ್ಲ, ನೀವು ಡ್ರೆಸ್ ಹಾಕಿಲ್ಲ.
ಡ್ರೆಸ್ ಯಾಕೆ ಹಾಕಿಲ್ರಿ ಸರ್? ಅದಕ್ಕೆ ಯಾವ್ದಾರ
ಯಾಕೆ ಹಾಕಿಲ್ಲ ಅದು ಹೇಳಿ ಸರ್, ಯಾಕೆ ಹಾಕಿಲ್ಲ?
ಹಾಕಿಲ್ಲ?
ಆ, ನೀವು ಡ್ರೆಸ್ ಹಾಕ್ಬಾರ್ದು ರೂಲ್ಸ್ ಐತೆ.
ನೀವು ಯಾರ ತಗ ಗೊತ್ತಾಗ್ಬೇಕು ಸರ್ ಜನರಿಗೆ?
ನೀವು ಡ್ರೆಸ್ ಹಾಕ್ಬಾರ್ದು ರೂಲ್ಸ್ ಐತೆ. ಆಯ್ತು, ಗಾಡಿ ಯಾರು ಮೊನ್ನೆ ನನ್ನ ಕಡೆ ಇದೆ ವಿಡಿಯೋ ಇದೆ. ಅವ್ರು ಡ್ರೆಸ್ ಹಾಕೊಂಡು ಡ್ಯೂಟಿ ಮಾಡಿ, ನೇಮ್ ಪ್ಲೇಟ್ ಇಲ್ಲ, ಏನಿಲ್ಲ.
ಯಾಕೆ, ಗೌರ್ಮೆಂಟ್ ಗಾಡಿ ಇಲ್ವಾ?
ಆಯ್ತು, ಗೌರ್ಮೆಂಟ್ ಗಾಡಿ ನೋಡಿ ಎಷ್ಟು ಮಂದಿ ದುಡ್ಡು ವಸೂಲಿ ಮಾಡ್ತಾರೆ.
ಗಾಡಿ ಇಲ್ಲ.
ಸಿಬ್ಬಂದಿ ಆಯ್ತು, ಇಲ್ಲ, ಸಿಬ್ಬಂದಿ ಅವ್ರು ದುಡ್ಡು ವಸೂಲಿ ಮಾಡ್ತಾರೆ ಸರ್.
ಸರ್, ನೀವು ಇನ್ಸ್ಪೆಕ್ಟರ್, ನಿಮ್ಗೆ ಡ್ರೆಸ್ ಬೇಕು ಬೇಡ ಇಷ್ಟ ಹೇಳಿ ನಮ್ಗೆ ಸರ್.
ಯಾವುದು?
ನೀವು ಡ್ರೆಸ್ ಹಾಕಲ್ವಾ?
ನಾವು ಕಂಟಿನ್ಯೂಸ್ ಏನಿಲ್ಲ.
ನೀವು ಇಲ್ಲ, ನೀವು ನಿಮ್ಗೆ ರೂಲ್ಸ್ ಇಲ್ಲ.
ನನಗೆ ಡ್ರೈವರ್ ಹಾಕಿಲ್ಲ.
ನಿಮ್ಗೆ ರೂಲ್ಸ್ ಇಲ್ಲ.
ಬಿಸಿಲು ಇದೆ ಅಂತ.
ಇಲ್ಲ.
ಡ್ರೈವರ್ ಯೂನಿಫಾರ್ಮ್ ಇರ್ತಾರೆ, ದಂಡ ಹಾಕ್ತಾರೆ.
ನೀವು ದಂಡ ಹಾಕ್ತಾರೆ, ಮತ್ತೆ ಅವ್ರಿಗೆ ಯೂನಿಫಾರ್ಮ್ ಇಲ್ಲ.
ಯಾವ ಬರಿತಾ ಇಲ್ಲ.
ಹಾ?
ಸಿಟಿ ಬೆಲ್ಟ್
ನೀವು ಬಿಡ್ತೀರಿ ಸರ್?
ಇಲ್ಲ, ಎಷ್ಟೋ ಜನ ಹಾಕ್ಯಾರ ಈಗ. ಮೊನ್ನೆ ನಾವು ನೋಡೀನ್ರಿ ಸರ್. ಹಾಂ.
ಇಲ್ಲ ಸರ್.
ನೀವು ಬರ್ರಿ, ಆಫೀಸಿಗೆ ಬರ್ರಿ ಸುಮ್ಮನೆ.
ಇಲ್ಲ, ನಿಲ್ರಿ.
ನಿಮ್ಮ ಹೆಸರು ಸರ್?
ಅವೆಲ್ಲ ಮಾಡಿ.
ಇಲ್ಲ ಇಲ್ಲ, ನಿಲ್ಲಿ ಮುಂದೆ ಹಾಸರಿ, ಮುಂದೆ ನಿಲ್ರಿ ನೀವು.
ಅವ್ರ ಗಾಡಿ ನಂಬರ್ ತಗೋರಿ. ಇವರ ಡ್ರೆಸ್ ಇಲ್ಲ, ಕರ್ತವ್ಯ ನಿರ್ವಹಿಸ್ತಾರೆ ಇವ್ರು. ಯಾಕಂದ್ರೆ ಅವ್ರು ಡ್ರೆಸ್ ಹಾಕಂಗಿಲ್ಲ ಸರ್. ಅಂದ್ರೆ ಅವ್ರಿಗೆ ಗೌರ್ಮೆಂಟ್ ಬಿಸಿಲಿದೆ ಅಂತ ಡ್ಯೂಟಿ ಮಾಡಿ ಪೊಲೀಸರು ಹಂಗೆ ಮಾಡೋರು, ನಿಮ್ಗೆ ಡ್ರೆಸ್ ಹಾಕಂಗಿಲ್ಲ.
ಇವತ್ತು ನಾನು ಬೇರೆ ಕೆಲಸ ಹೋಗ್ತಾ ಇದ್ದೀನಿ.
ಅದಲ್ಲ ಸರ್, ನೀವು ಹೇಳೋದು ರೀಸನ್ ನೀಟ್ ಸೀದಾ ಹೇಳಿ ಸರ್.
ನಿಲ್ರಿ ನೀವು. ನಿಲ್ಲ,
ನೀವು ಹೇಳೋದು ರೀಸನ್ ಹೇಳಿ ಬಿಡ್ರಿ ಹೋಗ್ಲಿ. ಇವರ ಕಾನೂನು.
ಅಲ್ಲ ಸರ್, ಅಲ್ಲ ಸರ್, ನೀವು ಕೆಲಸ ಮಾಡಿ ಸರ್, ನೀವು ಕೆಲಸ ಆಗಲ್ಲ.
ಸರ್ ಬಿಸಿಲ
ನೀವು ಏನು ಕೇಳಿ ಏನು ಹೇಳ್ತಾರೆ ಸರ್?
ನೀವು
ಕೆಲಸ ಮಾಡಿ ಸರ್, ಕೆಲಸ ಮಾಡಕ್ಕೇನಿಲ್ಲ.
ಡ್ರೆಸ್ ಡ್ರೆಸ್ ಹಾಕಿ ಅಂದ್ರೆ ನೀವು ಏನು ಹೇಳ್ತದ? ಬಿಸಿಲೈತಿ ಡ್ರೆಸ್ ಹಾಕಿಲ್ಲ ಏನ್ ಅದೇ ಸರ್, ನೀವು ಆಯ್ತು ಬೋಗಸ್ ಕೆಲಸ ಮಾಡ್ತೀವಿ ನಾವು ಹೇಳ್ತಾ ಇಲ್ಲ.
ಒಂದ್ ದಿವಸ ಹಾಕ್ಲಿತ್ರ ಅದಕ್ಕೆ ಏನಾಯ್ತು? ನಾವೇನ್ ಬೋಗಸ್ ಕೆಲಸ ಮಾಡ್ತೀವಿ?
ನೀವು ಬಹು ಕೆಲಸ ಮಾಡ್ತಾರೆ ಸರ್, ನೀವು ಯೂನಿಫಾರ್ಮ್ಲಿ ಕರೆಕ್ಟಾಗಿ ಇರ್ಬೇಕು ಸರ್.
ಆಯ್ತಿಲ್ಲ ಸರ್, ನೀವು ಯೂನಿಫಾರ್ಮ್ ಇಲ್ಲದೆ ಯಾಕೆ ಮಾಡ್ತಾರೆ? ನೀವು ಯೂನಿಫಾರ್ಮ್ ಇಲ್ಲದೆ ಬಿಡ್ತಾರೆ ಗಾಡಿ?
ಗಾಡಿ ಬಿಡ್ತಾರೆ, ನಾವು ತಪ್ಪು ಮಾಡಿ ಬಿಡ್ತಾರೆ ಅಂದ್ರೆ ಸರ್.
ಮತ್ತೆ ಅದು ಫೇಸ್ಬುಕ್ ಬಿಡ್ರಿ, ನಾವು ಫೇಸ್ಬುಕ್ ಅಪ್ಲೋಡ್ ಮಾಡ್ತೀವಿ.
ವಿಡಿಯೋ ಐತಿ. ಹಿಡಿದ್ರಿ, ಹಿಡ್ರಿ ಹಿಡ್ರಿ ಅವ್ರನ್ನ ಸರ. ನಿಲ್ರಿ ಸರ, ನಿಲ್ರಿ. ಹಾಂ, ನೀವು ನಿಲ್ರಿ ಸರ್. ಅವ್ರನ್ನ ಅವ್ರನ್ನ ಕರಿ, ಅವ್ರನ್ನ ಅವ್ರನ್ನ ಕರಿ, ಅವ್ರನ್ನ ಕರಿ ಸರ್.
ಅಲ್ಲ, ಏನ್ ಬೇಕು?
ಸರ ಸರ ಇಲ್ಲಿ ಬರ್ರಿ ಸರ, ಬರ್ರಿ ಇಲ್ಲಿ ಬರ್ರಿ ಸರ. ಸರ ಓಡಿ ಬರ್ರಿ ಬರ್ರಿ ಇಲ್ಲಿ ಸರ. ಆಟೋ ಸಪೋರ್ಟ್ ಮಾಡ್ತೀರಿ ನೀವು. ಅಲ್ಲಿ ಬಂದ್ರೆ ನಾವು ಕೆ ಆರ್ ಸರ್ ಬಂದ್ರೆ ಬಂದು ಹೇಳ್ತೀನಿ ಸರ್. ನಿಲ್ರಿ ಸರ್. ಸರ್ ಅಧ್ಯಕ್ಷ ಬರ್ತಾರೆ, ನಿಲ್ರಿ ನಿಲ್ರಿ ಸರ್, ನಿಲ್ರಿ ಸರ್.
नाही रे बाबा, आम्ही आम्ही सवड करणे सोड, सवड करणे सोड आम्ही.
ನೇ ಸರ್ ಇಲ್ಲ ಸರ್, ನಿಲ್ರಿ ಸರ್. ನೀವು ಈಗ ನಿಲ್ರಿ ಸರ್, ನಿಲ್ರಿ ಸರ.
उठा.
ಸರ್ ಸರ್ ನಿಲ್ರಿ, ನಿಲ್ರಿ ಸರ್.
अरे सोड रे बाबा.
ಸರ್ ನಿಲ್ರಿ, ನಿಮ್ಮ ಹೆಸರು ಏನು ಹೇಳ್ರಿ ಸರ್?
नाही नाही नाही, आम्ही सवड करणे सोड.
ನಿಲ್ರಿ ನಿಲ್ರಿ ಸರ್, ನಿಲ್ರಿ ಸರ್,
सोड.
ಆಯ್ತು, ಒಂದು ನಿಮಿಷ ನಿಲ್ರಿ.
ए बडा हो गा बडा.
ನಿಲ್ ನಿಲ್ರಿ ಸರ್, ಇಲ್ಲ ಸರ್.
ಏ ಇವ್ರು ನೀವು ಯಾರು?
ಸರ್ ಸರ್ ಇವ್ರು ಇವ್ರು
ए मी चाललोय
ನೀವು ಯಾರು?
ಈ ಬ್ರೋಕರ್ ಇವ್ರಿ,
पहिला. सोड.
ಊಟ
ಇವ್ರು ಗಾಡಿ ಹಿಡ್ತಾರೆ, ಗಾಡಿ ಹಿಡ್ತಾ ಇದಾರೆ.
ನೀವು ಯಾರು?
लोकांना कुठलं काय, चल हट.
ಹಾಂ ಹೇಳ್ರಿ.
ನಾಟಿಗೆ ಸೀದಾ ಮಾತಾಡು.
ಏಯ್ ಇಲ್ಲಿ
अरे
ನೀವು ಯಾರು?
ಬರ್ರಿ
बाबा सोड रे बाबा, तुम्ही उगाच काय
ಸೋರ್ತ ಯಾರು ನೀವು?
ಸರ್. ಯಾರು ಯಾರು ಯಾರು?
ಯಾರು ನೀವು?
ಹಾಂ
ಯಾರ ನೀವು? ಯಾಕೆ ಗಾಡಿ ಕೈ ಮಾಡ್ತೀರ?
मी कशाला हात गेलाय?
ಸರ್, ಯಾಕೆ ಗಾಡಿ ಹೇಳಿದ್ರಿ? ಏ ಏ ಗಾಡಿ ನೀವು ಕೈ ಮಾಡಿದ್ರಿ?
ಗಾಡಿ ಕೈ ಗಾಡಿ
ಏ ಪೊಲೀಸ್ ಫೋನ್ ಸರ್, ಪೊಲೀಸ್ ಫೋನ್ ಸರ್.
ए कुठला करणार? सोड.
ಹತ್ರ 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 ಹತ್ರ
बली हो बली काय सोड.
ಫೋನ್ ಮಾಡಿ.
ಹತ್ರ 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 ಹತ್ರ.
बली पोलीस, बली पोलीस, बली पोलीस, बली पोलीस.
तुम्ही कशा हात काढला?
कोण हात गेलाय?
ಏ ನೀವು
तुम्ही हात काढला
तू बघितलं?
ಎಲ್ಲಿ ನೀವು ಯಾಕೆ ನೀವು ಏ ನೀವು ಯಾಕೆ ಬಂದೈತಿ ಬಂದೈತೆ ಅಂದ್ರು.
बघितलं मी बघितलं हात.
ಹಾಂ ಇವ್ರು ಆಟೋಗೆ ಚಲೋ ರೀ ಅವ.
ಇವ ಆಟೋ ಚಮಚ ಇದಾವ, ಆಟೋ ಚಲ ಇವ.
ಆಟೋಗೆ ಗಾಡಿ ಬಂದು ಕೆ ಆರ್ ಸರ್ ಬಂದ್ರ ಹೇಳಿ
ಆಟೋ ನೋಡಿ ಓಡಿ ಹೋಗ್ತದೆ ಅವ.
ಓಡುತ್ತದಾರೆ.
ಆಟೋ ಚಲ ಅದಾವ.
ಚಲ ಅದ ನೀವು ಆಟೋ ಚಲೋ ಅದ ಇವ.
अजिबात नाही.
ನೀವು ಯಾವ್ದೋ ಗೊತ್ತಿಲ್ಲ ನಾನು
ನೀ ಯಾಕೆ ಕೈ ಮಾಡಿದ ಅಲ್ಲಿ? ಮತ್ತೆ ಯಾಕೆ ಹೇಳಿದೆ?
बघितलं?
ಇವ್ರೆ ನೀವು ಯಾರು ಅದಾರ ಗೊತ್ತಿಲ್ಲ.
चाललोय मी बाब.
ಎಲ್ಲಿ ನಡ್ಕೊಂಡು ಹೊಂಟಿರ್ಲಿ ಪನಿಗೆ?
उगाच खोटं बोलतोय होय.
ಹಾ, ಏನ್ ಬಸ್ ಎಲ್ಲ ಏನಿಲ್ಲ, ಎಲ್ಲ ಹೋಗಿದಾವ.
ಇಲ್ಲ ಇಲ್ಲ, ಎಲ್ಲಿ ಬರ್ರಿ ಅಲ್ಲಿ ಬರ್ರಿ, ಯಾರು ಹೇಳಿ ಬರ್ರಿ ಅವ್ರು.
ಹಾ
ಅವ್ರು ಯಾರು? ಅವ್ರು ಏನ್ರಿ ಅವ್ರು ಯಾರು ಅವರು?
ಆ ಖಾಸಗಿ.
ಆಯ್ತು ಸರ್, ಆರು ಇವ್ರು ಕೆ ಆರ್ ಸರ್ ಬಂದ್ರು ಬಂದ್ರ ನಿಮ್ಗೆ ಸಿಗ್ನಲ್ ಕೊಡ್ತಾನಲ್ಲ ಸರ್ ಅವ.
ಯಾರೇ?
ಅವ್ರಿ ಅವ.
ನೀವು ಡಿಪಾರ್ಟ್ಮೆಂಟ್
ಏ ಇಲ್ಲ, ನೋಡಿ.
ಅನ್ರಿ ನೀವು.
ಚಾಲು. ನಮಸ್ಕಾರ, ನಾ ಬೆಳಗಾವಿ ಜಿಲ್ಲಾ ಉತ್ತರ ಪ್ರಧಾನ ಕಾರ್ಯದರ್ಶಿ ದಾದಾ ಮುರುಗುಂಡ ಅಂತ. ಈಗ ಇಲ್ಲಿ ನಮ್ಮ ಹನುಮ ಶೆಟ್ಟಿ ಅಂತ ಆರ್ ಟಿ ಇದ್ರು ಒಬ್ರು. ಆ ಆರ್ ಟಿ ಇಲ್ಲಿ ಇದು ಚಿಕ್ಕೋಡಿ ಚಿಂಚಲಿ ರೋಡ್ಗೆ ಇಲ್ಲಿ ನಿಂತಿರೋರು ಎಲ್ಲ ಇವರು ಹಣ ವಸೂಲಿ ಮಾಡ್ತಾರೆ. ನಮ್ಗೆ ನೋಡ್ರಿ ಕೂಡಲೇ ಡ್ರೆಸ್ ಯಾಕೆ ಹಾಕಿಲ್ಲ ಕೇಳ್ರ. ಡ್ರೆಸ್ ಯಾಕೆ ಹಾಕಿಲ್ಲಪ್ಪ ಅಂದ್ರೆ ಉಪಸ್ಥಿತ ಡ್ರೆಸ್ ಹಾಕಿಲ್ಲಪ್ಪ. ಹಂಗೆ ಗೌರ್ಮೆಂಟ್ ಆದೇಶ ಇಲ್ಲೋ ಏನ್ ಇವ್ರಿಗೆ ಬೇರೆ ಇಲ್ಲಿಂದ ಅಂತ ಕೊಡ್ತಾರೋ. ಈಗ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತೆ ನಾವು ಭೇಟಿ ಆಗ್ತೇವೆ ಅವ್ರಿಗೆ. ಇವ್ರ ಮೇಲ್ಪಟ್ಟ ಯಾರು ಸಂಬಂಧ ಅಧಿಕಾರಿಗಳಿಗೆ ಅವ್ರಿಗೆ. ಮತ್ತು ಇವ್ರು ಏನು ಮಾಡಿದ್ರು, ಆರ್ ಟಿ ಒಗಳೆಲ್ಲ ಹಣ ವಸೂಲಿ ಮಾಡ್ಕೊಂಡು ದಂಧೆ ಮಾಡಿಬಿಟ್ಟಿದಾರೆ. ಈಗ ಮೊನ್ನೆ ಅವ್ನು ಹಾವೇರಿಗೆ ಹೋಗಿ ಹೋಗಿದ್ದು, ಅವ ಭೀ ಲೋಪರ್ ಇಂಥವ ಆರ್ ಟಿ ಒ.
ಅವೇನೋ ಅವ್ನ ಡ್ರೆಸ್ ಇಲ್ಲ, ಪ್ಲೇಟ್ ನೇಮ್ ಪ್ಲೇಟ್ ಇಲ್ಲ, ಏನೂ ಇಲ್ಲ. ಮತ್ತು ನಮ್ಮನ್ನ ಕೇಳಿದ್ರೆ ನೋಡ್ರೆ ಓಡಿ ಹೋಗ್ತಾರ. ಮತ್ತು ಅವ್ನ ಸಂಗಟ ಒಬ್ಬ ಯಾವ ಡ್ರೈವರ್ ಇದ್ದವ, ಅವ್ನು ಲಿಪನವ ಅಂತ ಹೇಳ್ತಾನ. ಅವ ಅವ್ನ ಆಟೋನ್ ಚೇಲ ಇವ, ಇವ್ ಡ್ರೈವರಿಗೆ ಇದ್ದ ಅವ್ನು ಹೋದವ, ಅವನದು ವಿಡಿಯೋ ಐತ್ರ. ಆ ವಿಡಿಯೋ ನಾವು ಈಗ ಅದ್ರಾಗ ಇದ್ರಾಗ ಅಪ್ಲೋಡ್ ಮಾಡ್ತೀವಿ. ಆಮೇಲೆ ಫೇಸ್ಬುಕ್ದಾಗ ನೋಡ್ರಿ ಅಪ್ಲೋಡ್ ಮಾಡ್ತಾ. ಮತ್ತೆ ಇಂಥವ್ರು ಯಾರು ಎಲ್ಲಿ ಇದು ಮಾಡಕ್ಕೆ ವಿಡಿಯೋ ಗಾಡಿ ಹಿಡಿತಾರಂದ್ರೆ ಇಲ್ಲಿ ನಮ್ಮ ತಾಲೂಕು ಅಧ್ಯಕ್ಷ ರಾಜೇಂದ್ರ ಪಾಟೀಲ್ ಆಗಲಿ, ಮತ್ತು ಸತೀಶ್ ಪೂಜಾರಿ, ಮತ್ತು ಕೃಷ್ಣ ಗೌಡಲ್ಲಿ, ಇವರ ಅಜಿತ್ ಸಿಂಗಾಲೆ, ಇವ್ರ ನಂಬರ್ ಕಾಂಟ್ಯಾಕ್ಟ್ ಮಾಡ್ರಿ. ಇವ್ರು ನಿಮ್ಗೆ ಎಲ್ಲರೂ ಭ್ರಷ್ಟಾಚಾರ ಕಾಣ್ತಂದ್ರೆ ನಮ್ಗೆ ಕಾಲ್ ಮಾಡ್ರಿ Krs party. ಈಗ ರಾಜೇಂದ್ರ ಪಾಟೀಲ್ ಒಂದು ಎರಡು ಮಾತು.
ಬಂಧುಗಳೇ ನಮಸ್ಕಾರ. ನಾನು ರಾಜೇಂದ್ರ ಪಾಟೀಲ್, ಚಿಕ್ಕೋಡಿ ತಾಲೂಕು ಅಧ್ಯಕ್ಷರು. ಇವತ್ತು ಏನು ಆರ್ ಟಿ ಒ ಇಲ್ಲಿ ಚಿಂಚಣಿ ಟೋಲ್ ತಕ ಆರ್ ಟಿ ಒ ಗಾಡಿ ಹಿಡಿಯಾಕದಾರತ್ತ ನಮಗೆ ಫೋನ್ ಬಂತು. ನಾವು ಕೂಡಲೇ ಅಲ್ಲಿಂದ shiragaonದಿಂದ ಇಲ್ಲಿ ಬಂದು ನೋಡಿದ್ರ ಒಂದು ಗಾಡಿ ನಿಲ್ಸಿದ್ರು ಅವರು. ಒಂದು ಗಾಡಿ ನಿಲ್ಲಿಸಿ ಇವರು ರಿಸೀಟ್ ಕೊಡೋದಿಲ್ಲ, ಏನಿಲ್ಲ. ಅವನ ಕಡೆದ ಡ್ರೈವರ್ ಕಡೆಗೆ ಹೆದರ್ಸಿ ಬಂದು ಕೈ ಬಂದಟ್ಟು ಐನೂರು ಸಾವಿರ ರೂಪಾಯಿ ಇಸ್ಕೊಂಡು ಹಂಗೆ ಕಳಿಸ್ಬಿಡ್ತಾರ. ನಮ್ಮ ಮೊನ್ನೆ ಆದರೂ ಹಾವೇರ್ಯಾಗ ಇದೇ ಘಟನೆ ಆಗಿತ್ತು, ಅವ್ರಿಗೂ ಕೇಳಿದ್ವು. ಮೇಲಾಗಿ ಇವ್ರಿಗೆ ಡ್ರೆಸ್ ಕೇಳ್ರೆ ಡ್ರೆಸ್ ಡ್ರೈವರ್ ಡ್ರೆಸ್ ಹಾಕಿದ್ರೆ ಇವ್ರು ದಂಡ ಹಾಕ್ತಾರ, ಮತ್ತು ಇವ್ರು ಡ್ರೆಸ್ ಹಾಕಿದ್ರೆ ಅಂದ್ರೆ ಯಾರು ದಂಡ ಹಾಕವ್ರ? ಇದು ಸರ್ಕಾರಕ್ಕೆ ನಾವು ಇದನ್ನ ಮುಟ್ಟಿಸ್ತೀವಿ, ಇವ್ರ ಮೇಲಾಧಿಕಾರಿಗಳಿಗೆ ನಾವು ವಿಷಯ ತಿಳಿಸ್ತೀವಿ. ಈಗ ಇದು ಎಷ್ಟಕ್ಕೆ ಮುಗಿಯಂಗಿಲ್ಲ. ಇವು ಈ ಹನುಮ್ ಸೇಟ್ ಅನ್ನೋ ಇವು R T O P S I ಅಂದು ಹಾವಳಿ ಭಾಳ ಆಗ್ಯದ ಈ ರೋಡಿಗೆ. ದಿನ ನಮಗೆ ಕಂಪ್ಲೇಂಟ್ ಬರ್ತಾವ. ಬಟ್ ಇವತ್ತು ಸಿಗುಲಾಗಿದ್ದ ಇವತ್ತು ಸಿಕ್ಕನವ. ಇನ್ನು ಮುಂದೆ ಯಾರೂ ಆಗಲಿ ಪಬ್ಲಿಕ್ ಅವ್ರು ಇಲ್ಲಿ ನಿಂತ್ರಂದ್ರೆ ನಮ್ಗೆ ನಂಬರ್ ಫೋನ್ ಮಾಡ್ರಿ, ನಮ್ಮ ನಂಬರ್ ಎಲ್ಲ ಕಡೆ ಸಿಗ್ತೈತಿ ನಿಮ್ಗೆ. ಇಲ್ಲಿ ಯಾರಿಗೆ ಕೇಳ್ರು ಕೊಡ್ತಾರ. ಇಷ್ಟು ಹೇಳಿ ನಾ ಎರಡು ಮಾತು ಮುಗಿಸ್ತೇನೆ.
ಬಂಧುಗಳೇ ನಮಸ್ಕಾರ. ಇವತ್ತಿನ ವಿಷಯವೇನಂದ್ರೆ ನಾವು ಹಗಲು ಹನ್ನೆರಡು ಬಾರಿ ಈ ಆರ್ ಟಿ ಬೆನ್ನತ್ತೀವ್ರಿ. ಇಲ್ಲಿಂದ ಲಿಪ್ಪಾಣಿ ಬೆನ್ನತ್ತೀವು, ಖಡಕ್ಲಾಟ್ ಬೆನ್ನತ್ತಿದೀವು. ಆದ್ರೆ ನಮ್ಮ ಹಳದಿ ಟಿ ಶರ್ಟ್ ನೋಡಿದಂದ್ರ ಅವ ಓಡೋ ಚಾಲು ಮಾಡ್ತಾನೆ ರೀ. ಅವ್ನು ಜನರಿಗೆ ರೂಲ್ಸ್ ಕೇಳುವಂತ ಕೆಲಸ ಮಾಡ್ತಾನೆ ಖರೆ, ಅವನಂತ ಅವನಂತ ರೂಲ್ಸ್ ಫಾಲೋ ಮಾಡ್ತಾ ಇಲ್ಲ. ಒಬ್ಬ ಸರ್ಕಾರಿ ಅಧಿಕಾರಿಯಾಗಿ ಜವಾಬ್ದಾರಿ ನಿಭಾಯಿಸ್ತಿಲ್ಲ. ಜನರಂತಲ್ಲಿ ಒಂದು ಐದ್ನೂರು ಸಾವಿರ ತಗೊಂಡು ತಗೋದು ಕಳಿಸ್ಬಿಡೋದು ಅಂತ ಕೆಲಸ ಮಾಡ್ತಾನಂದ್ರೆ ಅದ್ರ ಸಲುವಾಗಿ ನಮ್ಮ shiragaon ಗ್ರಾಮ ಪಂಚಾಯತಿ ಸ್ವಲ್ಪ ಕೆಲಸ ಇತ್ತು. ನಮ್ಮ ಉತ್ತರ ಪ್ರಧಾನ ಕಾರ್ಯದರ್ಶಿ ಅಂತ ಆದಂಥ ದಾದಾ ಮುರುಗುಂಡಿ ಅವರು ಮತ್ತು ನಮ್ಮ ಚಿಕ್ಕೋಡಿ ತಾಲೂಕು ಅಧ್ಯಕ್ಷರಾದಂಥ ರಾಜೇಂದ್ರ ಪಾಟೀಲ್ ಅವರು, ಯುವಘಟ ಅಧ್ಯಕ್ಷರಾದಂಥ ಕೃಷ್ಣ ಗಾವಡೆ ಅವರು, ಮತ್ತು ನಮ್ಮ ಚಿಕ್ಕೋಡಿ ತಾಲೂಕು ಕಾರ್ಯದರ್ಶಿ ಆದಂಥ ಅಜಿತ್ ಸಿಂಗಾಡಿ ಅವರು, ಹಾಗೆ ನಾನು ಸತೀಶ್ ಪೂಜಾರಿ ಅವರು ಈ ಕಾರ್ಯಾಚರಣೆಯಲ್ಲಿ ಇದ್ದೀವಿ.
ಗಣೇಶಣ್ಣ ಬರ್ರಿ.
ಆಟೋ ಮಾಡುವಂಥ ಹಲ್ಕ ಕೆಲಸ ಈಗ ನೋಡಿರಿ ನೀವು, ಇಟ್ಟಾಯ್ತು ವಿಡಿಯೋ ವಿಡಿಯೋದಾಗ ಇಟ್ಟಾಯ್ತು ನೋಡಿರಿ. ಅವ್ರು ಇಂಥ ಕೆಲಸ ಮಾಡ್ತಾರೋ ಅಂಥವ್ರು ಯಾರು ನಿಮ್ಮ ಕಣ್ಣಿಗೆ ಕಾಣ್ರೆ ನಮ್ಮ Krs ಪಕ್ಷ ನೀವು ಸಂಪರ್ಕಿಸ್ರಿ. ಭ್ರಷ್ಟಾಚಾರದಿಂದ ನೀವು ಮುಕ್ತಿ ಕಡಿಬೇಕು.
ಕಡಿಬೇಕು
ಇಲ್ಲಾರ ಇವ್ರು ನಿಮ್ಗೆ ಇನ್ನು ಸ್ವಲ್ಪ ದಿವಸ ಹೋದ್ರೆ ನಿಮ್ನ ಅಂಗಿನೂ ಬಿಡಂಗಿಲ್ಲ ಅವ್ರು, ನಿನ್ನ ಅಂಗಿ ಭೀ ಹರ್ತಿಂತಾರ ಅವ್ರು.
ನೀವು ನೀವು ಎಲ್ಲ Krs ಪಕ್ಷಕ್ಕೆ ಸಪೋರ್ಟ್ ಮಾಡ್ರಿ.
ಅಂತ ನೀಚ್ ಕೆಲಸ ಮಾಡ್ಕದಾರ ಅವ್ರು. ನೀವೆಲ್ಲ ಪ Krs ಪಕ್ಷ ಸಪೋರ್ಟ್ ಮಾಡ್ರಿ, Krs ಬೆಂಬಲಿಸ್ರಿ. ನೀವು ಒಂದು ನಮ್ಮ ಪಕ್ಷದ ಸದಸ್ಯತ್ವ ಪಡ್ಕೋರಿ.
ಹಾ ಹಾ.
ಎಲ್ಲಿ ಭ್ರಷ್ಟಾಚಾರ ಕಾಣ್ತೈತಿ, ಎಲ್ಲಿ ಕಂಡು ನಮ್ಮ ನಮ್ಮ ಪಕ್ಷವನ್ನು ಸಂಪರ್ಕಿಸ್ರಿ. ಅಲ್ಲಿ ಬಂದು ನಾವು ಪಕ್ಷ ರಾತ್ರಿ ಹನ್ನೆರಡು ಗಂಟೆ ಆದರೂ ನಮ್ಮ ಪಕ್ಷ ಬಂದು ನಿಮ್ಗೆ ಸಪೋರ್ಟ್ ಮಾಡ್ತೈತಿ. ಇಟ್ಟೊಂದು ಇಟ್ಟು ಹೇಳ್ರಿ, ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ K R S.